ಹೊಸ ವರ್ಷಾಚರಣೆಗೆ ಎಷ್ಟೇ ನಿಯಮಗಳನ್ನ, ಗೈಡ್ಲೈನ್ಸ್ ಅನ್ನ ಬಿಟ್ಟರೂ ಕೂಡ ಅದನ್ನ ಮೀರಿ, ಎಲ್ಲೇ ಮೀರಿ ಅವಾಂತರಗಳನ್ನ ಮಾಡ್ಕೊಳ್ಳೋದನ್ನ ಕೂಡ ಗಮನಿಸಿದೀವಿ. ಅದೇ ರೀತಿ ಬೆಂಗಳೂರಿನ ಫ್ಲೋ ಕ್ಲಬ್ನಲ್ಲಿ ಗಲಾಟೆಯಾಗಿದೆ. ಆಸ್ ಯೂಶುವಲ್ ಪ್ರತಿ ವರ್ಷವೂ ಆಗತ್ತೆ ಈ ರೀತಿ. ಯುವತಿ ಜೊತೆ ಮೈಮುಟ್ಟಿ ಅಸಭ್ಯ ವರ್ತನೆ ಮಾಡಿರೋದು. ಎರಡು ಗುಂಪುಗಳ ನಡುವೆ ಈ ವಿಚಾರವಾಗಿ ಗಲಾಟೆಯಾಗಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದೆ ಗಲಾಟೆ. ಎರಡು ಗುಂಪುಗಳ ನಡುವೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಿರಿಕ್ ಕೂಡ ಮಾಡ್ಕೊಂಡಿದ್ದಾರೆ ಎರಡು ಗುಂಪಿನ ಯುವ ಸಮುದಾಯ. ಜೊತೆಗೆ ಗೇಟ್ ಹಾಕಿ ಖಾಕಿ ಪಡೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ದಾಗ ಲಾಕ್ ಮಾಡಿದ್ದಾರೆ ಖಾಕಿ ಪಡೆ. ಪ್ರತಿ ಬಾರಿಯೂ ಕೂಡ ರೂಲ್ಸ್ ಕಂಡೀಷನ್ಸ್ ಏನಕ್ಕೆ ತರ್ತಾರೆ ಅಂತ ಹೇಳಿದ್ರೆ ಫಾಲೋ ಮಾಡಲಿ, ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ಆಗಿರಬೇಕು. ಅದನ್ನ ಬಿಟ್ಟು ಅವಾಂತರಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು ಅಥವಾ ಮೈಕೈ ಮುಟ್ಟಿ ಗಲಾಟೆ ಮಾಡೋದು, ಯಾಕೆ ಬರ್ತೀರಾ, ಆಚರಣೆ ಮಾಡೋದಕ್ಕೆ ಬರ್ತೀರಾ, ಹಾಗಾಗಿ ಅಷ್ಟು ಮಾತ್ರ ಮಾಡಬೇಕು. ನೋಡಿ, ಈ ಬಾರಿ 20,000ಕ್ಕೂ ಹೆಚ್ಚು ಅಧಿಕ ಪೊಲೀಸ್ ಸಿಬ್ಬಂದಿಯವರನ್ನ ನೇಮಿಸಿದ್ರು ಕೂಡ ಈ ರೀತಿಯಾದಂತ ಅಚಾತುರ್ಯ ನಡೆದು ಬಿಡುತ್ತೆ. ಅಂದ್ರೆ ಬೇಕು ಅಂತಲೇ ಈ ತರ ಬರ್ತಾರೋ, ಪಾನ ಮತ್ತರಾದ ಮೇಲೆ ಈ ತರ ಆಡ್ತಾರೋ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಬೆಂಗಳೂರಿನ ಫ್ಲೋ ಕ್ಲಬ್ನಲ್ಲಿ ನಡೆದಂತ ಗಲಾಟೆಯನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಯುವತಿ ಜೊತೆ ಮೈಮುಟ್ಟಿ ಗಲಾಟೆಯನ್ನ ಮಾಡಿರೋದು, ಅಸಭ್ಯ ವರ್ತನೆ ಹೇಳಿದ್ದಾರೆ. ಹೆಣ್ಣು ಮಕ್ಕಳನ್ನ ಸುರಕ್ಷತೆಯ ದೃಷ್ಟಿಯಿಂದ ಅಲ್ಲಲ್ಲಿ ಶೆಡ್ಗಳ ರೀತಿಯಲ್ಲಿ ಅವ್ರಿಗೆ ರೆಸ್ಟ್ ಮಾಡೋದಕ್ಕೆಲ್ಲ ಪ್ರಿಪರೇಷನ್ ಮಾಡ್ಕೊಳ್ಳಲಾಗಿತ್ತು. ಜೊತೆಗೆ ವಾಚ್ ಟವರ್ಗಳನ್ನ ಕೂಡ ಅಳವಡಿಕೆ ಮಾಡ್ಕೊಂಡಿದ್ರು. ಇಷ್ಟೆಲ್ಲ ಇದ್ರು ಜೊತೆಗೆ ಈ ಬಾರಿ ಎಕ್ಸ್ಟ್ರಾ CCTV ಹಾಕಿದ್ದಾರೆ, ಹಾಗೆ ಫೇಸ್ ರೆಕಗ್ನಿಷನ್ ಅನ್ನ ಕೂಡ ಅಳವಡಿಕೆ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಕೆಲವೊಂದಷ್ಟು ಜನರಿಗೆ ಮೈಕೈ ಮುಟ್ಟೋದು, ಗಲಾಟೆ ಮಾಡೋದು, ಕೆಟ್ಟ ಕೆಟ್ಟ ಪದದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು ಸರ್ವೇ ಸಾಮಾನ್ಯ ಆಗಿದೆ. ಸರಿಯಾಗಿ ಬಿಗಿ ಭದ್ರತೆಯಿಂದ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಯಾಕಂದ್ರೆ ಇಷ್ಟು ಬಾರಿಗೆ ಕಂಪೇರ್ ಮಾಡಿದ್ರೆ ಈ ಬಾರಿ ಯುವ ಸಮುದಾಯ ಆಗಿರಬಹುದು ಅಥವಾ ಜನಸ್ತೋಮ ಇದೆಯಲ್ಲ, ಕಡಿಮೆ ಮಟ್ಟದಲ್ಲೇ ಬಂದಿರೋದು. ಹಾಗಿದ್ರೂ ಕೂಡ ಇವರು ಬೇಕು ಬೇಕಂತಲೇ ಈ ರೀತಿ ಮಾಡಿಬಿಟ್ರೆ ಪೊಲೀಸರು ಸರಿಯಾಗಿ ಬಿಸಿ ಮುಟ್ಟಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಯಾರು ಕೂಡ ಈ ಪಾರ್ಟಿ ಮಾಡಬೇಕು, ಜಾಲಿಯಾಗಿರ್ಬೇಕಾ, ಮೂಡೆ ಹೊರಟೋಗುತ್ತೆ. ಹೆಣ್ಣುಮಕ್ಳಿಗೂ ಕೂಡ ಸರಿಯಾದ ಸುರಕ್ಷತೆ ಸಿಗೋದಿಲ್ಲ. ನೋಡಿ, ಎಷ್ಟೆಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಕೂಡ ಈ ರೀತಿಯಾದಂಥ ವ್ಯಕ್ತಿಗಳಿಂದ ನಿಜಕ್ಕೂ ಕೂಡ ನೆಕ್ಸ್ಟ್ ಟೈಮ್ ಪಾರ್ಟಿಗೆ ಹೋಗಬೇಕು ಅಥವಾ ನಾವೇನೋ ಸೆಲೆಬ್ರೇಷನ್ ಮಾಡಬೇಕು ಅಂತ ಹೇಳಿದ್ರೆ ಎರಡು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಸದ್ಯಕ್ಕೆ ಎರಡು ಗುಂಪುಗಳ, ಅಂದ್ರೆ ಈ ಹುಡುಗಿ ಕಡೆಯವರು ಜೊತೆಗೆ ಈ ಗಲಾಟೆ ಮಾಡಿದಂತ ಹುಡುಗ, ಇಬ್ರು ಕಡೆಯವರು ಕೂಡ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಗಲಾಟೆ ತಲುಪಿದೆ. ಅವಾಚ್ಯ ಶಬ್ದಗಳಿಂದ ಏನಕ್ಕೆ ಬರ್ತೀರಾ, ಪಾರ್ಟಿ ಮಾಡ್ಕೊಂಡು ಹೋಗಬೇಕು, ಅದು ಬಿಟ್ಟು ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಕೆ ಮಾಡಿಕೊಂಡು ಅಲ್ಲಿ ಒಂಥರ ಘಟನೆಯೇ ಒಂಥರ ಗಲೀಜಾಗೋಗಿತ್ತು. ಯಾಕಂತ ಹೇಳಿದ್ರೆ ಈ ರೀತಿಯಾದಂಥ ರಂಪಾಟಗಳಿಂದ ಸದ್ಯ ಗೇಟ್ ಹಾಕಿ ಕಾಕಿ ಪಡೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಲಾಕ್ ಹಾಕೋದಲ್ಲ, ಎರಡು ಬಿಗಿದು ಅರೆಸ್ಟ್ ಮಾಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಪಾನ ಮಾತ್ರ ಹಾಕ್ತಾರೆ, ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಅಲ್ಲಿ ಗಲಾಟೆಗಳು ಮಾಡೋದು ಬೇರೆಯವರ ಮನಸ್ಸಿಗೂ ಕೂಡ ಅದೊಂಥರ ಕಿರಿಕಿರಿ ಆಗತ್ತೆ. ನಾವ್ ಏನಕ್ಕೆ ಬಂದಿದೀವಿ, ಮುಜುಗರ ಆಗತ್ತೆ. ಒಟ್ನಲ್ಲಿ ಸದ್ಯ ಪೊಲೀಸರು ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳದೆ ಇದ್ರು ಗೇಟ್ ಹಾಕಿ ಬೇರೆ ಬೇರೆ ಚದುರಿಸಿದ್ದಾರೆ. ಸದ್ಯದ ಮಟ್ಟಿಗೆ ಈ ರೀತಿಯಾದಂಥ ಗಲಭೆಗಳು ಸರ್ವೇ ಸಾಮಾನ್ಯ ಅಂತಾಗಿದೆ. ಸದ್ಯ ಬೆಂಗಳೂರಿನ ಫ್ಲೋ ಕ್ಲಬ್ನಲ್ಲಿ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿತ್ತು.